ಹಲೋ ಫ್ರೆಂಡ್, ನಮಸ್ತೆ. Welcome back to Vani Kannada vlog channel. ನಾನು ಇವತ್ತಿನ ದಿನ ವಿಡಿಯೋದಲ್ಲಿ ಕಾಳರಾತ್ರಿ ದೇವಿ ಅಂದರೆ ನವರಾತ್ರಿಯ 7ನೇ ದಿನದ ಕಾಳರಾತ್ರಿ ದೇವಿಯ ದುರ್ಗಾದೇವಿಯ ಉಗ್ರ ರೂಪವಾಗಿದ್ದ ನವರಾತ್ರಿಯ 7ನೇ ದಿನದಂದು ಪೂಜಿಸಲಾಗುತ್ತದೆ ಎಂಬ ಅವಳ ಕಥೆಯನ್ನು ಮತ್ತು ಯಾವ ಥರ ಪೂಜೆ ಮಾಡಬೇಕಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಕಾಳರಾತ್ರಿ ದೇವಿಯು ದುರ್ಗಾದೇವಿಯ ಉಗ್ರ ರೂಪವಾಗಿದ್ದು ನವರಾತ್ರಿಯ 7ನೇ ದಿನದಂದು ಪೂಜಿಸಲಾಗುತ್ತದೆ. ಆಕೆಯು ದುಷ್ಟಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು, ಪ್ರೇತಗಳನ್ನು ಮತ್ತು ರಾಕ್ಷಸರನ್ನು ನಾಶಪಡಿಸುತ್ತಾಳೆ. ಆರಾಧಿಕರಿಗೆ ನಿರ್ಭಯತೆ, ಧೈರ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡಿ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಶುಭ ಫಲಿತಾಂಶವನ್ನು ನೀಡುತ್ತಾಳೆ. ಅವಳಿಗೆ ಪೂಜೆ ಮಾಡುವ ವಿಧಾನ ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆಯ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಶುದ್ಧವಾದ ಮರದ ಪೀಠದ ಮೇಲೆ ಕಾಳಿರಾತ್ರಿ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇರಿಸಿ ಬಲಿಪೀಠವನ್ನು ಕೆಂಪು ಅಥವಾ ಕಪ್ಪು ಬಟ್ಟೆಯಿಂದ ಅಲಂಕರಿಸಬೇಕು. ದೀಪ ಬೆಳಗಿಸುವುದು: ಸಾಸಿವೆ ಎಣ್ಣೆಯು ದೀಪವನ್ನು ಬೆಳಗಿಸಿ ಕುಂಕುಮ ಹಚ್ಚಿ ಹೂವಿನ ಮಾಲೆ ಅರ್ಪಿಸಿ ಮತ್ತು ಕುಂಕುಮ, ಅಕ್ಕಿ ಕಾಳು, ಕೆಂಪು ಶ್ರೀಗಂಧ, ಕೆಂಪು ದಾಸವಾಳದ ಹೂಗಳನ್ನು, ಲವಂಗ, ತೆಂಗಿನಕಾಯಿ, ಸಿಂಧೂರ, ಕೆಂಪು ಬಳೆ, ಅಡಿಕೆ, ವೀಳ್ಯದೆಲೆ ಇತ್ಯಾದಿಗಳನ್ನು ಅರ್ಪಿಸಬೇಕು. ನೈವೇದ್ಯದ ಅರ್ಪಣೆ ಅಂದರೆ ಬೆಲ್ಲ, ಖೀರು, ಕಿಚಡಿ ಮತ್ತು ಹಣ್ಣುಗಳನ್ನು, ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಮತ್ತು ದುರ್ಗಾದೇವಿಯ ಕಥೆ ಇದೆ. ಮೊದಲು ಈ ಕಥೆ ಈಗ ಕೇಳೋಣ, ಆಮೇಲೆ ಮಂತ್ರ ಹೇಳೋಣ, ಓಕೆನಾ? ಒಮ್ಮೆ ಕಾಳರಾತ್ರಿ ಯಾಕೆ ಆದ್ಲು, ದುರ್ಗಾದೇವಿಯು ಯಾಕೆ ಕಾಳರಾತ್ರಿ ಅವತಾರ ತಗೊಂಡ್ಲು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ ಕಥೆಯಲ್ಲಿ. ಒಮ್ಮೆ ಶುಂಭ ಮತ್ತು ನಿಶುಂಭ ಎಂಬ ಇಬ್ಬರು ರಾಕ್ಷಸರಿದ್ದರು. ಅವರು ದೇವಲೋಕವನ್ನು ಆಕ್ರಮಿಸಿ ದೇವತೆಗಳಿಗೆ ಸೋಲಿಸಿದರು. ದೇವತೆಗಳ ಅಧಿಪತಿಯಾದ ಇಂದ್ರನು ಇತರ ದೇವರುಗಳೊಂದಿಗೆ ತಮ್ಮ ವಾಸಸ್ಥಾನವನ್ನು ಮರಳಿ ಪಡೆಯಲು ಹಿಮಾಲಯಕ್ಕೆ ಹೋದನು. ಇಬ್ಬರು ಸೇರಿ ಪಾರ್ವತಿ ದೇವಿಯನ್ನು ಪ್ರಾರ್ಥಿಸಿದರು. ಪಾರ್ವತಿಯು ಸ್ನಾನ ಮಾಡುವಾಗ ಅವರ ಪ್ರಾರ್ಥನೆಯನ್ನು ಕೇಳಿದಳು. ಅದರಿಂದ ಅವಳು ರಾಕ್ಷಸರನ್ನು ಸೋಲಿಸುವ ಮೂಲಕ ದೇವತೆಗಳಿಗೆ ಸಹಾಯ ಮಾಡಲು ಚಂಡಿ ಎಂಬ ಮತ್ತೊಂದು ದೇವತೆಯ ಸೃಷ್ಟಿಸಿದಳು. ಚಂಡ ಮತ್ತು ಮುಂಡ ಶುಭ ಮತ್ತು ನಿಶುಂಭನಿಂದ ಕಳುಹಿಸಲ್ಪಟ್ಟ ಇಬ್ಬರು ರಾಕ್ಷಸರನ್ನು ಸೇನಾಧಿಪತಿಗಳು. ಅವರು ಅವಳೊಂದಿಗೆ ಯುದ್ಧಕ್ಕೆ ಬಂದಾಗ ಚಂಡಿ ದೇವಿಯು ಕಾಳಿ, ಕೇವಲ ಕಾಳಿ ಎಂದು ಕರೆಯಲ್ಪಡುತ್ತದೆ, ಕಡು ದೇವತೆಗಳನ್ನು ಸೃಷ್ಟಿಸಿದಳು. ಕಾಳಿ ಕಾಳರಾತ್ರಿ ಅವರನ್ನು ಕೊಂದು ಆ ಮೂಲಕ ಚಾಮುಂಡ ಎಂಬ ಹೆಸರನ್ನು ಪಡೆದರು. ಆಗ ರಕ್ತಬೀಜ ಎಂಬ ರಾಕ್ಷಸನು ಅಲ್ಲಿಗೆ ಬಂದನು. ರಕ್ತಬೀಜ ತನ್ನ ಯಾವುದೇ ರಕ್ತದ ಹನಿ ನೆಲದ ಮೇಲೆ ಬಿದ್ದರೂ ಅವನು ತದ್ರೂಪಿ ಸೃಷ್ಟಿಯಾಗುತ್ತದೆ ಎಂಬ ವರವನ್ನು ಹೊಂದಿದ್ದನು.
ಕಾಳರಾತ್ರಿ ಅವನ ಮೇಲೆ ದಾಳಿ ಮಾಡಿದಾಗ ಅವನ ಚೆಲ್ಲಿದ ರಕ್ತವು ಅವನ ಹಲವಾರು ತದ್ರೂಪಗಳನ್ನು ಹುಟ್ಟುಹಾಕಿತು. ಹಾಗಾಗಿ ಅವರನ್ನು ಸೋಲಿಸುವುದು ಅಸಾಧ್ಯವಾಯಿತು. ಆದ್ದರಿಂದ ಹೋರಾಡುತ್ತಿರುವಾಗ ಕಾಳರಾತ್ರಿಯು ಇದರಿಂದ ಕೋಪಗೊಂಡು ಕೆಳಗೆ ಬೀಳದಂತೆ ಅವನ ರಕ್ತವನ್ನು ಕುಡಿದು ಅಂತಿಮವಾಗಿ ರಕ್ತಬೀಜವನ್ನು ಕೊಂದು ಚಂಡೀದೇವಿಗೆ ತನ್ನ ಸೇನಾಪತಿಗಳಾದ ಶುಂಭ ಮತ್ತು ನಿಶುಂಭರನ್ನು ಕೊಲ್ಲಲು ಸಹಾಯ ಮಾಡಿದಳು.
ಸೈನ್ಯವು ಯುದ್ಧಭೂಮಿಯ ಕಡೆಗೆ ಸಾಗುತ್ತಿದ್ದಂತೆ, ಶುಂಭ ಮತ್ತು ನಿಶುಂಭರು ತಮ್ಮ ಅತ್ಯಂತ ಬಲಿಷ್ಠ ಸೇನಾಪತಿಗಳಾದ ಚಂಡ ಮತ್ತು ಮುಂಡರನ್ನು ಮುಂಬರುವ ಬೆದರಿಕೆಯನ್ನು ಎದುರಿಸಲು ಕಳುಹಿಸಿದರು. ತಮ್ಮ ಸೇನಾಪತಿಗಳು ಅಜೇಯರು ಮತ್ತು ಯಾವುದೇ ಶತ್ರುಗಳು ಸುಲಭವಾಗಿ ಸೋಲಿಸುತ್ತಾರೆ ಎಂದು ರಾಕ್ಷಸರು ನಂಬಿದ್ದರು.
ಅವಳು ಎಷ್ಟು ಉಗ್ರ ಮತ್ತು ವಿಧ್ವಂಸಕಳಾದಳು ಎಂದರೆ ತನ್ನ ಮುಂದೆ ಬರುವ ಎಲ್ಲವನ್ನೂ ಕೊಲ್ಲುವುದಾಗಿ ಹೇಳಿದಳು. ಅವಳನ್ನು ತಡೆಯಲು ಎಲ್ಲಾ ದೇವರುಗಳು ಶಿವನ ಮುಂದೆ ಪ್ರಾರ್ಥಿಸಿದರು.
ಇಲ್ಲಿರುವುದು ಕೇವಲ ಕೋಮಲ ಮಹಿಳೆ. ಆದಾಗ್ಯೂ
ಆದ್ದರಿಂದ ಶಿವನು ಅವಳನ್ನು ತಡೆಯಲು ಪ್ರಯತ್ನಿಸುತ್ತಾ ಅವಳ ಪಾದದ ಕೆಳಗೆ ಬರಲು ನಿರ್ಧರಿಸಿದನು.
ದೇವಿ ಅಂಬಿಕೆಯ ದೈವಿಕ ಪರಾಕ್ರಮವು ಅಸಮಾನವಾಗಿತ್ತು. ಯುದ್ಧದಲ್ಲಿ ತನಗೆ ಸಹಾಯ ಮಾಡಲು ಕಾಳಿ ಕಾಳಿರಾತ್ರಿ ಎಂಬ ಕರೆಯುತ್ತಾರೆ ಎಂಬ ಉಗ್ರ ಮತ್ತು ಭಯಂಕರ ರೂಪವನ್ನು ಅವಳು ಕರೆದಳು.
ಅವಳು ಎಲ್ಲವನ್ನೂ ಕೊಲ್ಲಲು ತೊಡಗಿದಾಗ ಅವಳ ಪಾದಗಳ ಕೆಳಗೆ ಶಿವನು ಕಾಣಿಸಿಕೊಂಡನು.
ಕಾಳಿ
ತನ್ನ ಪ್ರೀತಿಯ ಪತಿಯನ್ನು ತನ್ನ ಪಾದದ ಕೆಳಗೆ ನೋಡಿ ಅವಳು ತನ್ನ ನಾಲಿಗೆಯನ್ನು ಕಚ್ಚಿದಳು.
ಒಬ್ಬ ಕತ್ತಲೆಯಾದ ಮತ್ತು ಅಸಾಧಾರಣ ದೇವತೆಯಾಗಿದ್ದಳು. ಅಪಾರ ಶಕ್ತಿ ಮತ್ತು ಉಗ್ರತೆಯನ್ನು ಹೊರಸೂಸುತ್ತಿದ್ದಳು.
ಅವಳು ವಿಗ್ರಹಗಳನ್ನು ಮತ್ತು ಚಿತ್ರಗಳನ್ನು ಈ ನೋಟವನ್ನು ಒಳಗೊಂಡಿರುತ್ತವೆ ಮತ್ತು ಅವನಿಗೆ ನಿಲ್ಲಲು ಸಹಾಯ ಮಾಡಿದಳು ಮತ್ತು ತಪ್ಪಿತಸ್ಥಳಾಗಿ ಅವಳು ಜಗಳವನ್ನು ಮರೆತಳು ಮತ್ತು ಆದ್ದರಿಂದ ದೇವರು ಅವಳನ್ನು ಶಾಂತಗೊಳಿಸಿದರು.
ಅವಳ ಸಹಾಯದಿಂದ ದೇವಿ ಅಂಬಿಕೆಯರು ಚಂಡ ಮತ್ತು ಮುಂಡರನ್ನು ಬೇಗನೆ ನಾಶಮಾಡಿದರು. ರಾಕ್ಷಸ ಸೈನ್ಯವನ್ನು ದಿಗ್ಭ್ರಮೆಗೊಳಿಸಿ ಮತ್ತು ನಿರಾಶೆಗೊಳಿಸಿದರು. ಇದರಿಂದ ಚಾಮುಂಡಿ ಎಂಬ ಹೆಸರು ಬಂದಿತು.
ಮತ್ತೊಂದು ದಂತಕಥೆ ಪ್ರಕಾರ ಚಾಮುಂಡಿ ದೇವಿಯು ಕಾಳರಾತ್ರಿಯ ಸೃಷ್ಟಿಕರ್ತಳು.
ತಮ್ಮ ಸೇನಾಧಿಪತಿಗಳನ್ನು ನಷ್ಟದಿಂದ ಧೃತಿಗೆಡಿಸಿ ಶುಂಭ ಮತ್ತು ನಿಶುಂಭರು ಚಾಮುಂಡನ ಮೇಲೆ ತಮ್ಮ ಸಂಪೂರ್ಣ ಶಕ್ತಿಯನ್ನು ಪ್ರಯೋಗಿಸಿದರು.
ಶಕ್ತಿಶಾಲಿ ಕತ್ತೆಯ ಮೇಲೆ ಸವಾರಿ ಮಾಡುತ್ತಾ ಕಾಳರಾತ್ರಿಯು ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನು ಅಟ್ಟಿಸಿಕೊಂಡು ಬಂದು ಅವರನ್ನು ಹಿಡಿದು ಕಾರಾಗೃಹದಲ್ಲಿಟ್ಟು ನಂತರ ಕಾಳಿಗೆ ಕರೆತಂದರು.
ರಾಕ್ಷಸರು ಮತ್ತು ದೇವತೆಗಳ ನಡುವೆ ಯುದ್ಧವು ಮುಂದುವರಿಯಿತು. ಸ್ವರ್ಗವು ವಿಶ್ವಶಕ್ತಿಗಳ ಘರ್ಷಣೆಗೆ ಸಾಕ್ಷಿಯಾಯಿತು.
ನಂತರ ಈ ರಾಕ್ಷಸರು ಚಾಮುಂಡಿ ದೇವತೆಯನ್ನು ಕೊಲ್ಲಲ್ಪಟ್ಟರು. ಈ ಕಥೆಯು ಚಂದಮಾರಿ ಎಂಬ ಇನ್ನೊಂದು ದೇವತೆಯೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಅವಳು ಅತ್ಯಂತ ಕರಾಳ ರಾತ್ರಿಗಳ ಶಕ್ತಿ. ರಾತ್ರಿಯಲ್ಲಿ ಪ್ರಾಣಿ ಸಾಮ್ರಾಜ್ಯವು ಕೆಲಸದಿಂದ ವಿರಾಮವನ್ನು ತೆಗೆದುಕೊಳ್ಳುತ್ತಿತ್ತು ಮತ್ತು ಅವರೆಲ್ಲರೂ ನಿದ್ರಿಸುತ್ತಿದ್ದಾರೆ. ಅವರು ನಿದ್ರೆ ಮಾಡುವಾಗ ಅವರ ಬಳಕೆಯನ್ನು ತೆಗೆದುಹಾಕಲಾಗುತ್ತಿತ್ತು ಬಳಲಿಕೆಯನ್ನು. ಅಂತಿಮ ವಿಸರ್ಜನೆಯ ಸಮಯದಲ್ಲಿ ಪ್ರಪಂಚದ ಎಲ್ಲಾ ಜೀವಿಗಳು ಮಾತೃದೇವತೆಯ ಮಡಿಲಲ್ಲಿ ಆಶ್ರಮ, ರಕ್ಷಣೆ ಮತ್ತು ಆಶ್ರಯವನ್ನು ಪಡೆಯುತ್ತವೆ. ಅವಳು ಕರಾಳ ರಾತ್ರಿಯ ಸಮಯ, ಸಾವು ರಾತ್ರಿ, ಅವಳು ಮಹಾರಾತ್ರಿ, ಆಮೇಲೆ ಹಾಗೆಯೇ ಮೋಹರಾತ್ರಿ. ಸಮಯದ ಕೊನೆಯಲ್ಲಿ ವಿನಾಶವು ತನ್ನ ಆಗಮನವನ್ನು ಮಾಡಿದಾಗ ದೇವಿಯು ತನ್ನನ್ನು ತಾನು ಕಾಲರಾತ್ರಿಯಾಗಿ ಪರಿವರ್ತಿಸುತ್ತಾಳೆ. ಅವಳು ಯಾವುದೇ ಅವಶೇಷಗಳನ್ನು ಬಿಡದೆ ಎಲ್ಲಾ ಸಮಯವನ್ನು ತಿನ್ನುತ್ತಾಳೆ. ಇನ್ನೊಂದು ದಂತಕಥೆಯ ಪ್ರಕಾರ ದುರ್ಗಾಸುರನೆಂಬ ರಾಕ್ಷಸನು ಜಗತ್ತನ್ನು ನಾಶಮಾಡಲು ಬಯಸಿದ್ದನು ಮತ್ತು ಎಲ್ಲಾ ದೇವತೆಗಳನ್ನು ಸ್ವರ್ಗದಿಂದ ಓಡಿಸಿದನು ಮತ್ತು ನಾಲ್ಕು ವೇದಗಳನ್ನು ಕಿತ್ತುಕೊಂಡನು. ಪಾರ್ವತಿಯು ಈ ಬಗ್ಗೆ ತಿಳಿದುಕೊಂಡು ಕಾಳರಾತ್ರಿಯನ್ನು ರಚಿಸಿ ದುರ್ಗಾಸುರನಿಗೆ ದಾಳಿಯ ವಿರುದ್ಧ ಎಚ್ಚರಿಕೆ ನೀಡುವಂತೆ ಸೂಚಿಸಿದಳು. ದುರ್ಗಾಸುರನ ಕಾವಲುಗಾರನು ಕಾಳರಾತ್ರಿಯನ್ನು ದೂತಳಾಗಿ ಬಂದಾಗ ಸೆರೆಹಿಡಿಯಲು ಪ್ರಯತ್ನಿಸಿದಾಗ ನಂತರ ಕಾಳರಾತ್ರಿಯು ದೈತ್ಯಾಕಾರದ ರೂಪವನ್ನು ಧರಿಸಿ ಅವನಿಗೆ ಎಚ್ಚರಿಕೆಯನ್ನು ನೀಡುತ್ತಾ ತರುವಾಯ ದುರ್ಗಾಸುರನ ಕೈಲಾಸವನ್ನು ಆಕ್ರಮಿಸಲು ಬಂದಾಗ ಪಾರ್ವತಿಯು ಅವನೊಂದಿಗೆ ಯುದ್ಧ ಮಾಡಿ ಅವನನ್ನು ಕೊಂದು ದುರ್ಗಾ ಎಂಬ ಹೆಸರು ಪಡೆದರು. ಇಲ್ಲಿ ಕಾಳರಾತ್ರಿಯು ಪಾರ್ವತಿಯಿಂದ ದುರ್ಗಾಸುರನಿಗೆ ಸಂದೇಶ ಮತ್ತು ಎಚ್ಚರಿಕೆಯನ್ನು ನೀಡುವ ಆಗಿ ಕಾರ್ಯನಿರ್ವಹಿಸುತ್ತಾರೆ. ಕಾಳರಾತ್ರಿಯ ಮೈಬಣ್ಣವು ರಾತ್ರಿಗಳಲ್ಲಿ ಅತ್ಯಂತ ಗಾಢವಾದ ಕೂದಲು ಮತ್ತು ಸ್ವರ್ಗೀಯ ಆಕಾರವನ್ನು ಹೊಂದಿದೆ. ಆಕೆಗೆ ನಾಲ್ಕು ಕೈಗಳಿವೆ. ಆಕೆಗೆ ನಾಲ್ಕು ಕೈಗಳಿದ್ದು ಶಸ್ತ್ರಾಸ್ತ್ರಗಳನ್ನು ಹಿಡಿದಿದ್ದಾಳೆ. ಎರಡು ವರದ ಆಶೀರ್ವಾದ, ಅಭಯ ರಕ್ಷಿಸುವ ಮುದ್ರೆಗಳಲ್ಲಿವೆ. ಅವಳು ಚಂದ್ರನಂತೆ ಹೊಳೆಯುವ ಹಾರವನ್ನು ಧರಿಸುತ್ತಾಳೆ. ಕಾಳರಾತ್ರಿಯು ಮೂರು ಕಣ್ಣುಗಳನ್ನು ಹೊಂದಿದ್ದು ಅದು ಮಿಂಚಿನಂತಹ ಕಿರಣಗಳನ್ನು ಹೊರಸೂಸುತ್ತದೆ. ಅವಳು ಉಸಿರಾಡುವಾಗ ಅಥವಾ ಬಿಡುವಾಗ ಅವಳ ಮೂಗಿನ ಹೊಳ್ಳೆಗಳ ಮೂಲಕ ಜ್ವಾಲೆಗಳು ಕಾಣಿಸಿಕೊಳ್ಳುತ್ತದೆ. ಅವಳ ಆರೋಹಣ ಕತ್ತೆಯಾಗಿದ್ದು ಕೆಲವೊಮ್ಮೆ ಶವದೆಂಬ ಪರಿಗಣಿಸಲಾಗುತ್ತದೆ. ಈ ದಿನ ಧರಿಸುವ ನೀಲಿ, ಕೆಂಪು ಮತ್ತು ಬಿಳಿ ಬಣ್ಣಗಳು ಬಳಸಬೇಕು. ಕಾಳರಾತ್ರಿ ದೇವಿಯ ನೋಟವು ದುಷ್ಟರಿಗೆ ವಿನಾಶವನ್ನು ಉಂಟುಮಾಡುತ್ತದೆ. ಆದರೆ ಅವಳು ಯಾವಾಗಲೂ ತನ್ನ ಭಕ್ತರಿಗೆ ಒಳ್ಳೆಯ ಫಲಗಳನ್ನು ನೀಡುತ್ತಾಳೆ ಮತ್ತು ಅವಳನ್ನು ಎದುರಿಸುವಾಗ ಭಯದಿಂದ ದೂರವಿರಬೇಕು, ಏಕೆಂದರೆ ಅವಳು ಅಂತಹ ಭಕ್ತರ ಜೀವನದಿಂದ ಚಿಂತೆಯ ಕತ್ತಲೆಯನ್ನು ತೆಗೆದುಹಾಕುತ್ತಾಳೆ. ನವರಾತ್ರಿಯ ಏಳನೇ ದಿನದಂದು ಅವಳ ಆರಾಧನೆ ವಿಶೇಷವಾಗಿ ಯೋಗಗಳು ಮತ್ತು ಸಾಧಕರ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಈಗ ಕಾಲರಾತ್ರಿ ದೇವಿಯ ಮಂತ್ರವನ್ನು ನೋಡೋಣ ಬನ್ನಿ. ಎಷ್ಟು ಈಸಿ ಸರಳವಾದ ಮಂತ್ರ ಇದೆ ದೇವಿಗೆ. ಈ ಮಂತ್ರವನ್ನು 108 ಬಾರಿ ಇಲ್ಲ 11 ಬಾರಿ ನೀವು ಪಠನೆ ಮಾಡಿದರೆ ಆ ದಿನ ಎಲ್ಲ ಒಳ್ಳೆಯದಾಗುತ್ತದೆ. ಅದು ಯಾವ ಮಂತ್ರಪ್ಪ ಅಂದರೆ, ಯಾ ದೇವಿ ಸರ್ವಭೂತೇಷು ಮಾ ಕಾಲರಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಕಾಲರಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃಕಾಲರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಕಾಲರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಇಷ್ಟು ಹೇಳಿ ಈ ಮಂತ್ರ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ತಪ್ಪಿದ್ದಲ್ಲಿ ಕ್ಷಮಿಸಿ. ಬಾಯ್ ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.